ಪ್ರೀತಿಯ ಮಕ್ಕಳಿಗೆ kannada ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಅಂ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅಂಜಲಿ. ಆ ಅನುಸ್ವಾರ ಜ ಲಾಗುಡಿಸು ಲಿ. ನಾವು ಅಜಲಿ ಅಂತ ಹೇಳಿಲ್ಲ, ಅಂಜಲಿ ಅಂತ ಪ್ರೊನೌನ್ಸ್ ಮಾಡಿರೋದು. ಹಾಗಾಗಿ ಮಧ್ಯ ಅನುಸ್ವಾರನ ಬಳಸಬೇಕಾಗುತ್ತೆ. ಹಾಗೆ ಎ ಅನುಸ್ವಾರಕ್ಕೆ ಇಲ್ಲಿ ನ ಸೌಂಡ್ ಬಂದಿದೆ. ಕೆಲವೊಂದು ಕಡೆ ಮ ಸೌಂಡ್ ಬರುತ್ತೆ, ಕೆಲವೊಂದು ಕಡೆ ನ ಸೌಂಡ್ ಬರುತ್ತೆ. ನ ಸೌಂಡ್ ಬಂದಾಗ ಎನ್, ಜಾಗೆ ಜೆ ಎ, ಲೀಗೆ ಎಲ್ ಐ, ಅಂಜಲಿ. ನೆಕ್ಸ್ಟ್ ಅಂಕಿತ. ಅ ಅನುಸ್ವಾರ ಕಾಗುಡಿಸು ಕಿ ತ, ಎ ಅನುಸ್ವಾರಕ್ಕೆ N K I T A, Ankita. Next Ambara. ಆ ಅನುಸ್ವಾರ ಬ ರ, ಅಂಬರ. ಇಲ್ಲಿ ನೀವು ಗಮನಿಸಿರ್ಬೋದು, ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ. ಹಾಗೆಯೇ ಮ ಸೌಂಡ್ ಬಂದಿರೋದ್ರಿಂದ M B A R A, Ambara. Next word ಅಂತ್ಯಾಕ್ಷರಿ. ಆ ಅನುಸ್ವಾರ ತ ಇಳಿತ ಯಾವತ್ತು ಕ್ಷ ರಾಗುಡಿಸು ರಿ, ಅಂತ್ಯಾಕ್ಷರಿ. ಹಾಗೆ ಎ ಇಲ್ಲಿ ಅನುಸ್ವಾರಕ್ಕೆ ನ ಸೌಂಡ್ ಬಂದೆ, ಹಾಗಾಗಿ ಎನ್. ತ್ಯ ಅಕ್ಷರಕ್ಕೆ ಯಾವೆಲ್ಲ ಲೆಟರ್ಸ್ ಬರೀಬೇಕು ನೋಡೋಣ. ತ್ಯ ಅಕ್ಷರನ ಬಿಡಿಸಿ ಬರೆದಾಗ ತ ಪ್ಲಸ್ ಯ ಪ್ಲಸ್ ಆ ಬರುತ್ತೆ. ಸೊ ತ ಅಕ್ಷರಕ್ಕೆ ಟಿ, ಯ ಅಕ್ಷರಕ್ಕೆ ವೈ, ಅ ಅಕ್ಷರಕ್ಕೆ A. So T Y A, A N T Y A, ಅಂತ್ಯ. ಕ್ಷ ಕ ಸೌಂಡ್ ಬರುತ್ತೆ ಕೆ, ನೆಕ್ಸ್ಟ್ ಶ ಸೌಂಡ್ ಬರುತ್ತೆ. So S H A R I ರಿ, A N T Y A K S H A R I, antakshari. Next Anjana. ಆ ಅನುಸ್ವಾರ ಜ ನ, A N J A N A, Anjana. Next ಅಂಜೂರ. ಆ ಅನುಸ್ವಾರ ಜ ಕೊಂಬಿನಿಳಿ ಜು ರ, A N J double O R A, ಅಂಜೂರ.
ನೆಕ್ಸ್ಟ್ ಅಂಗಡಿ. ಆ ಅನುಸ್ವಾರ ಗ ಡಾಗುಡಿಸು D, A N G A D I ಅಂಗಡಿ. ನೆಕ್ಸ್ಟ್ ಅಂಧ. ಅ ಅನುಸ್ವಾರ ಮಹಾಪ್ರಾಣ ಧ, ಎ ಎನ್ ಡಿ, ಮಹಾಪ್ರಾಣ ಆಗಿರೋದ್ರಿಂದ ಹೆಚ್ನ ಬರೀಬೇಕು. A N D H A ಅಂಧ. ನೆಕ್ಸ್ಟ್ ಅಂಗ. ಅ ಅನುಸ್ವಾರ ಗ, ಎ ಎನ್ ಜಿ ಎ ಅಂಗ. ನೆಕ್ಸ್ಟ್ ಅಂಗಳ. ಅ ಅನುಸ್ವಾರ ಗ ಳ, A N G A L A ಅಂಗಳ. ನೆಕ್ಸ್ಟ್ ವರ್ಡ್ ಅಂಗವಿಕಲ. ಆ ಅನುಸ್ವಾರ ಗ ವಾಗುಡಿಸು ವಿ ಕ ಲ, ಎ ಎನ್ ಜಿ ಎ ವಿಗೆ ವಿ ಐ, ಕ ಅಕ್ಷರಕ್ಕೆ ಕೆ ಎ, ಲ ಅಕ್ಷರಕ್ಕೆ ಎಲ್ ಎ ಅಂಗವಿಕಲ. ನೆಕ್ಸ್ಟ್ ಅಂಗಿ. ಅ ಅನುಸ್ವಾರ ಗಾಗುಡಿಸು ಗಿ, ಎ ಎನ್ ಜಿ ಐ ಅಂಗಿ. ನೆಕ್ಸ್ಟ್ ಅಂಕೋಲ. ಅ ಅನುಸ್ವಾರ ಕೋಲ, A N K O L A Ankola. Next word ಅಂತಿಮ. ಅ ಅನುಸ್ವಾರ ತಾಗುಡಿಸು ತಿ ಮ, A N T I M A ಅಂತಿಮ. ನೆಕ್ಸ್ಟ್ ಅಂಕ. ಅ ಅನುಸ್ವಾರ ಕ, ಅಂಕ ಅಂದರೆ marks, A N K A. Next ಅಂತಹ. ಅ ಅನುಸ್ವಾರ ತ ಹ, A N T A H A ಅಂತಹ. ನೆಕ್ಸ್ಟ್ ಅಂಧಕಾರ. ಅ ಅನುಸ್ವಾರ ಧ ಕಾಯಿಲಿಕ ರ, ಅಂಧಕಾರ, A N D H A, ಕ ಅಕ್ಷರಕ್ಕೆ ಕೆ ಎ, ರ ಅಕ್ಷರಕ್ಕೆ R A, A N D H A K A R A ಅಂಧಕಾರ. ನೆಕ್ಸ್ಟ್ ಅಂಕಣ.
ಆ ಅನುಸ್ವಾರ ಕ ನ, A N K A N A, ಅಂಕಣ. ನೆಕ್ಸ್ಟ್ ಅಂಜಿಕೆ. ಅ ಅನುಸ್ವಾರ ಜಿ ಕಾಯತ್ವ K, A N J I K E, ಅಂಜಿಕೆ. ನೆಕ್ಸ್ಟ್ ಅಂತಃಕರಣ. ಆ ಅನುಸ್ವಾರ ತಾ ಬರೆದು ವಿಸರ್ಗ ಬರೀಬೇಕು. ಕ ರ ನ, ಎ ಎನ್ ಥ, ಟಿ ಎ ಎಚ್, ಕಾಗೆ ಕೆ ಎ, ರಾಗೆ ಆರ್ ಎ, ನಾಗೆ ಎನ್ ಎ, ಅಂತಃಕರಣ. ನೆಕ್ಸ್ಟ್ ವರ್ಡ್ ಅಂಗೈ. ಆ ಅನುಸ್ವಾರ ಗೆ ಬರೆದು ಐವತ್ತು, ಎ ಎನ್ ಜಿ ಎ ಐ, ಅಂಗೈ. ನೆಕ್ಸ್ಟ್ ಅಂಕಪಟ್ಟಿ. ಆ ಅನುಸ್ವಾರ ಕ ಪ ಟಾಗುಡಿಸು ಟಿ ಟಾವತ್ತು, ಎ ಎನ್ ಕೆ ಎ ಅಂಕ, ಪಾಗೆ ಪಿ ಎ, ಟಿಗೆ ಟಾ ಒತ್ತಿರೋದ್ರಿಂದ double T I, A N K A P A double T I, ಅಂಕಪಟ್ಟಿ. Next ಅಂಗಾಂಗ. ಆ ಅನುಸ್ವಾರ ಗ ಅನುಸ್ವಾರ ಗ. ಇಲ್ಲಿ ನೀವು ಗಮನಿಸಿರ್ಬೋದು, ಎರಡು ಅನುಸ್ವಾರಗಳಿವೆ. A N G A N G A, ಅಂಗಾಂಗ. ನೆಕ್ಸ್ಟ್ ಅಂತರ. ಆ ಅನುಸ್ವಾರ ತ ರ ಅಂದರೆ distance, A N T A R A, ಅಂತರ. ನೆಕ್ಸ್ಟ್ ಅಂಜು. ಅ ಅನುಸ್ವಾರ ಜ ಕೊಂಬು ಜು, ಎ ಎನ್ ಜೆ ಯು, ಅಂಜು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಅಂಜಲಿ, ಅಂಕಿತ, ಅಂಬರ, ಅಂತ್ಯಾಕ್ಷರಿ, ಅಂಜನ, ಅಂಜೂರ, ಅಂಗಡಿ, ಅಂಧ, ಅಂಗ, ಅಂಗಳ, ಅಂಗವಿಕಲ, ಅಂಗಿ, ಅಂಕೋಲ, ಅಂತಿಮ, ಅಂಕ, ಅಂತಹ, ಅಂಧಕಾರ, ಅಂಕಣ, ಅಂಜಿಕೆ, ಅಂತಃಕರಣ, ಹಾಗೆ ಅಂಗೈ, ಅಂಕಪಟ್ಟಿ, ಅಂಗಾಂಗ, ಅಂತರ, ಅಂಜು. ಇವಿಷ್ಟು ಅಂ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು.